ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮ ಪಂಚಾಯಿತಿಯಲ್ಲಿ ಹಾಲಿ ಅಧ್ಯಕ್ಷರ ಸ್ಥಾನವನ್ನು ತೆರವುಗೊಳಿಸಲಾಗಿದೆ. ಒಟ್ಟು 18 ಜನ ಸದಸ್ಯರಿದ್ದು, ಜನವರಿ 24ರಂದು 13 ಜನ ಸದಸ್ಯರು ಹಾಲಿ ಅಧ್ಯಕ್ಷರಾದ ಅಮರಾವತಮ್ಮನವರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಮಂಡನೆ ಮಾಡಿ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಕಾರಣ ಇಂದು ರೋಣೂರು ಗ್ರಾಮ ಪಂಚಾಯಿತಿಯಲ್ಲಿ ಸಭೆಯನ್ನು ಆಯೋಜನೆ ಮಾಡಿ ಒಟ್ಟು 18 ಜನ ಸದಸ್ಯರಲ್ಲಿ 12 ಜನ ಹಾಜರಾಗಿ ಅವರೆಲ್ಲರೂ ಹಾಲಿ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಮಂಡನೆ ಮಾಡಿರುವುದರಿಂದ ಅಧ್ಯಕ್ಷರ ಸ್ಥಾನವನ್ನು ತೆರವುಗೊಳಿಸಲಾಯಿತು. ಮುಂದಿನ ಕ್ರಮಕ್ಕಾಗಿ ಚುನಾವಣಾ ಅಧಿಕಾರಿಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿ ಚುನಾವಣೆ ನಡೆಸಲು ಕ್ರಮ ಕೈಗೊಳ್ಳಲಾಗುವುದು ಮತ್ತು ಉಪಾಧ್ಯಕ್ಷರ ಸ್ಥಾನವನ್ನು ಹಾಲಿ ಉಪಾಧ್ಯಕ್ಷರು ಮುಂದುವರಿಸಲಿದ್ದಾರೆ ಎಂದು ಎಸಿ ರವರು ತಿಳಿಸಿದರು. ಇನ್ನು ಈ ಸಭೆಯಲ್ಲಿ ಎಲ್ಲ ಪಕ್ಷದ ಮುಖಂಡರು ಮತ್ತು ಪಿಡಿಒ ಮಹೇಶ್ ರವರು ಭಾಗವಹಿಸಿದರು. ವರದಿ ಎಂ ಚಿರಂಜೀವಿ, ಕೋಲಾರ.
ತಾರೀಕು ಬಂದು ಈಗ ಏನು ಹಾಲಿ ಅಧ್ಯಕ್ಷರಿದ್ದಾರೆ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಮನವಿ ಮಾಡಿ ನಮ್ಮಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿ ಹೋಗಿದ್ರು. ಅದರಂತೆ ಇವತ್ತು ಪರ್ಯಾಲೋಚನೆ ನಡೆಸೋದಕ್ಕೋಸ್ಕರ ಸಭೆಯನ್ನ ಇಂದಿನ ದಿನ ಅಂದ್ರೆ 7/2/2024-25 ಸಭೆಯನ್ನ ಆಯೋಜಿಸಿದ್ವಿ. ಟೋಟಲ್ 18 ಜನ ಸ್ಟ್ರೆಂತ್ ಅಲ್ಲಿ ಇವತ್ತು 12 ಜನ ಹಾಜರಿದ್ರು. ಅವರೆಲ್ಲರೂ ಕೂಡ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಗೊತ್ತುವಳಿಯನ್ನ ಪಾಸ್ ಮಾಡಿದ್ದಾರೆ. ಅಂದ್ರೆ ಅಧ್ಯಕ್ಷರ ವಿರುದ್ಧ ಮತ ಚಲಾಯಿಸಿದ್ದಾರೆ. ಹಾಗಾಗಿ ರೋಣೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಸ್ಥಾನ ತೆರವಾಗಿದೆ ಅಂತ ನಾನು ಘೋಷಣೆ ಮಾಡಿದ್ದೇನೆ.
ಮೇಡಮ್, ಈ ದಿನದಿಂದ ತಮ್ಮ ಒಂದು ಚುನಾವಣೆ ಒಂದು ಪ್ರಕ್ರಿಯೆದಂತೆ ಮುಂದಿನ ದಿನಗಳು ಎಷ್ಟು ದಿನಗಳಲ್ಲಿ ತಮ್ಮ ಒಂದು ಆದೇಶ ನಿಮ್ಮ ಒಂದು ಜಿಲ್ಲಾಧಿಕಾರಿಗಳು ಮನವಿ ಸಲ್ಲಿಸಿ ಈ ಒಂದು ಪಂಚಾಯತ್ ಮತ್ತೆ ಅಧಿಕಾರ ಸ್ವೀಕಾರ ಯಾವ ರೀತಿ ಇದು ಮಾಡ್ತಾರೆ?
ನೋಡಿ, ಇಮಿಡಿಯೇಟ್ ಆಗಿ ನಾವು ಏನು ಇವಾಗ ಅಧ್ಯಕ್ಷರ ಸ್ಥಾನ ತೆರವಾಗಿದೆ ಅಂತ ಹೇಳ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಜಿಲ್ಲೆಯ ಚುನಾವಣಾ ಅಧಿಕಾರಿಗಳು ಇರ್ತಾರೆ, ಅವ್ರಿಗೆ ನಾವು ಪ್ರಪೋಸಲ್ ನ ಕಳಿಸ್ತೀವಿ. ಆ ನಂತರದಲ್ಲಿ ಅವರು ಚುನಾವಣಾ ಅಧಿಕಾರಿಗಳನ್ನ ನೇಮಕ ಮಾಡಿ ಚುನಾವಣೆಯನ್ನ ನಡೆಸೋದಕ್ಕೆ ಅವ್ರು ಕ್ರಮ ತಗೋತಾರೆ.
ಮೇಡಮ್, ತಮ್ಮಲ್ಲಿ ಇನ್ನೊಂದು ಮಾತು, ಈ ದಿನ ಅಧ್ಯಕ್ಷರ ಚುನಾವಣೆ ಘೋಷಣೆ ಮಾಡಿದಾರಲ್ಲ ಮೇಡಮ್, ಈ ದಿನದಿಂದ ಅಧ್ಯಕ್ಷರ ಯಾವುದೇ ಒಂದು ವ್ಯವಹಾರ ಇರೋದಿಲ್ಲ.
ಇಲ್ಲ ಇಲ್ಲ, ಅಧ್ಯಕ್ಷರ ಸ್ಥಾನ ತೆರವಾಗಿದೆ.
ಖಾಲಿ ಖಾಲಿ. Thank you. ಉಪಾಧ್ಯಕ್ಷ.
ಉಪಾಧ್ಯಕ್ಷರದ್ದೇನು ಅವಿಶ್ವಾಸ ನಿರ್ಣಯ ಮಂಡಿಸಿರ್ಲಿಲ್ಲ ಅವರು, ಬರೀ ಅಧ್ಯಕ್ಷರ ಸ್ಥಾನಕ್ಕಷ್ಟೇ.
Thank you.
Thank you very much.
KA Kannada news, ನಮ್ಮ ಕನ್ನಡಿಗರ ಧ್ವನಿ.